ತಗೊಂಡೋಗಿ ಏನು ಪಾಕಿಸ್ತಾನಕ್ಕೆ ಕೊಡ್ತೀವಾ? ಆ? ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ. ನಾನೇ ಇದನ್ನ ಭೂಮಿ ಪೂಜೆ ಮಾಡಿದ್ದೆ, ಶಂಕುಸ್ಥಾಪನೆ ಚಿಕ್ಕಬಳ್ಳಾಪುರದಲ್ಲಿ. ಈಗ ನಾನೇ ಈಗ ಮೊದಲನೇ ಹಂತದ ಯೋಜನೆಯನ್ನು ಉದ್ಘಾಟನೆ ಮಾಡಿದ್ದೀನಿ. ಬಹಳ ಸಂತೋಷ ಆಗ್ತಾ ಇದೆ. ಸಿ ನಾವು ಇವತ್ತು ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೂಮಿ ಪೂಜೆ ಮಾಡಿದ್ದು. ಒಟ್ಟು ಈ ಪ್ರಾಜೆಕ್ಟ್ ಕಾಸ್ಟು ಎಷ್ಟಪ್ಪ ಅಂತಂದರೆ, ಪರಿಷ್ಕೃತ ಅಂದಾಜು ಪ್ರಕಾರ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ. ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ. ಇಲ್ಲಿವರೆಗೆ ಹದಿನಾರು ಸಾವಿರದ ನೂರ ಐವತ್ತೆರಡು ಕೋಟಿ ಖರ್ಚಾಗಿದೆ. ಇನ್ನೂ ಆರೇಳು ಸಾವಿರ ಕೋಟಿ ಖರ್ಚು ಮಾಡಬೇಕು. ಇನ್ನು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮುಗಿಸ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ, ಮುಗಿಸ್ತೀವಿ.
ಸರ್, ಈಗ ಸಕಲೇಶ್ಪುರ ಶಾಸಕರು ತಮ್ಮನ್ನು ಭೇಟಿ ಮಾಡಿದ್ರು.
ಸರ್, ಈ ವರ್ಷ
ಸಕಲೇಶ್ಪುರ ಶಾಸಕರು ಹೇಳಿದರು,
ಮಳೆಯಿಂದ ಸಾಕಷ್ಟು ಡ್ಯಾಮೇಜ್ ಆಗಿದೆ.
ಏನು ಏನು ಬೇಡಿಕೆ ಇಟ್ಟಿದ್ರು ಏನು?
ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೆಲವು ಮಾಡಿದ್ದೀವಿ, ಇನ್ನೂ ಮಾಡಬೇಕಾದ್ರೆ ಮಾಡ್ತೀವಿ. ಇನ್ನೇನು ಇನ್ನೂ ಇದೆಯಾ?
ಅಲ್ಲ, ಸಕಲೇಶ್ಪುರ ಭಾಗದಲ್ಲಿ ಹೆಚ್ಚು ಡ್ಯಾಮೇಜ್ ಆಗಿದೆ ಮಳೆಯಿಂದ.
ಸಕಲೇಶ್.
ಈ ಭಾಗದಿಂದನೇ ನೀರು ತಗೊಂಡು ಹೋಗ್ತಿದ್ರಿ, ಅನುದಾನ ಹೆಚ್ಚು ಕೊಡಬೇಕು ಅಂತ ಒಂದು ಡಿಮ್ಯಾಂಡ್.
ಅಲ್ಲೇ ನೋಡಪ್ಪ, ಯಾವ ಭಾಗ ಒಂದು ಬ ನೀರು ನಮ್ಮ ಭಾಗದಿಂದ ತಗೋ ಹೋಯ್ತಾರೆ, ಇನ್ನೊಂದು ಭಾಗದಿಂದ, ಯಾವ್ದಾದ್ರು ಒಂದು ಭಾಗದಿಂದ ತಗೊಂಡು ಹೋಗ್ಲೇಬೇಕಲ್ಲಪ್ಪ. ತಗೊಂಡೋಗಿ ಏನು ಪಾಕಿಸ್ತಾನಕ್ಕೆ ಕೊಡ್ತೀವಾ? ಆ? ಕರ್ನಾಟಕದ ಜನರಿಗೆ ಕೊಡೋದಲ್ವ? ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಪರಿಹಾರ.